ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಒಂದು ವಿಭಿನ್ನವಾಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಇಷ್ಟು ದಿನ ನಮ್ಮ hallikar ಹೋರಿಗಳನ್ನು ಜಾತ್ರೆಗಳಲ್ಲಿ, ಪ್ರೋಗ್ರಾಮ್ಸ್ಗಳಲ್ಲಿ ಹಾಗೂ ಮದುವೆಗಳಲ್ಲೂ ಕೂಡ ನಮ್ಮ hallikar ಹೋರಿಗಳನ್ನು ನೋಡಿದ್ದೀರಾ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಶೇಷವಾಗಿರುವಂತಹ ಒಂದು ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಇದನ್ನು ನೀವು ನೋಡಿರೋದಿಲ್ಲ. ಸೊ ಯಾವುದೇ ಒಂದು ಶಾಲೆಯಲ್ಲೂ ಕೂಡ ಇಂತಹ ಒಂದು ಕಾರ್ಯಕ್ರಮ ಇದುವರೆಗೂ ನಡೆದಿಲ್ಲ. ಸೊ ಈಗ ನಾನಿರುವಂಥದ್ದು ವಿಶ್ವವಿದ್ಯಾಪೀಠ ಎನ್ನುವಂತಹ ಒಂದು ಶಾಲೆ, ಯಲಹಂಕದ ಬಳಿ ಇರುವಂತಹ ಒಂದು ಶಾಲೆ ಇದು. ಈ ಒಂದು ಶಾಲೆಯಲ್ಲಿ ಪ್ರತಿ ವರ್ಷವೂ ಕೂಡ ವಿಭಿನ್ನವಾಗಿರುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಒಂದು ಪ್ರೋಗ್ರಾಮ್ಗಳನ್ನು ಕಂಡಕ್ಟ್ ಮಾಡ್ತಾರೆ. ಈ ವರ್ಷ ಜೈ ಜವಾನ್ ಮತ್ತು ಜೈ ಕಿಸಾನ್ ಎನ್ನುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಈ ಒಂದು ವಿಶ್ವವಿದ್ಯಾಪೀಠ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ hallikar ಎತ್ತುಗಳನ್ನು ಕೂಡ ವಿಶೇಷವಾಗಿ ಕರೆಸಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ hallikar ತಳಿಯ ಪೋಷಕರಾಗಿರುವಂತಹ ಮರವೆ ನಾರಾಯಣಪ್ಪ ಅವರು ಕೂಡ ಬಂದಿದ್ದಾರೆ. ನಮ್ಮ hallikar ತಳಿಯ ಜೊತೆಗೆ ನಮ್ಮ ದೇಶೀಯ ತಳಿ ಏನೇನಿದೆ, ಪುಂಗನೂರು ಆಗಿರ್ಬೋದು, ಕಾಂಕ್ರೇಜ್ ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಗಿರ್ ಹಸು ಆಗಿರ್ಬೋದು, ಹೀಗೆ ಎಲ್ಲ ರೀತಿಯಾದಂತಹ ನಮ್ಮ ದೇಶೀಯ ತಳಿಯ ಹೋರಿಗಳು ಮತ್ತು ಹಸುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದೆ. ಪ್ರೋಗ್ರಾಮನ್ನು ತುಂಬ ಚೆನ್ನಾಗಿ ಕಂಡಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದಿಲ್ಲ ಅಂತಲೇ ಹೇಳ್ಬೋದು. ಸೊ ಎಲ್ಲ ತಳಿಯ ಬಗ್ಗೆ ಇಲ್ಲಿರುವಂತಹ ಮಕ್ಕಳೇ ಚೆನ್ನಾಗಿ ಸ್ಟಡಿ ಮಾಡಿ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಮಕ್ಕಳೇ ಅದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ಈ ರೀತಿಯಾದಂತಹ ವಿಡಿಯೋ ನೀವು ಹಿಂದೆ ಎಲ್ಲೂ ನೋಡಿರೋದಿಲ್ಲ. ಸೊ ಮುಂದೆನೂ ಕೂಡ ನೋಡೋದಕ್ಕಾಗಲ್ಲ ಅನ್ಸುತ್ತೆ. ಯಾವ ಒಂದು ಸ್ಕೂಲ್ನಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಪ್ರೋಗ್ರಾಮನ್ನು ಇದುವರೆಗೂ ಕಂಡಕ್ಟ್ ಮಾಡಿದ್ದು ನಾನು ನೋಡಿಲ್ಲ. ಸೊ ಸಿಕ್ಕಾಪಟ್ಟೆ ನಿಮಗೂ ಇಷ್ಟ ಆಗುತ್ತೆ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ಬನ್ನಿ, ಸೊ ಬನ್ನಿ, ಮೊದಲಿಗೆ ನಮ್ಮ ರೈತರೆಲ್ಲ ಬಂದಿದ್ದಾರೆ, ಅವರನ್ನ ಮಾತಾಡ್ಸೋಣ. ಹಾಗೆ hallikar ಹೋರಿಗಳು ಬಂದಿದೆ. ಸೊ ಎಲ್ಲರನ್ನ ಮಾತಾಡಿಸ್ತಾ ಈ ಒಂದು ಪ್ರೋಗ್ರಾಮ್ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಹಾಗಾದ್ರೆ let's go. So ವಿದ್ಯಾಪೀಠ ಶಾಲೆಯಲ್ಲಿ ನಡೀತಾ ಇರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ hallikar ತಳಿಯ ಪೋಷಕರಾಗಿರುವಂತಹ ಮರವೇನಾರಾಯಣಪ್ಪ ತಾತ ಅವರು ಕೂಡ ಬಂದಿದ್ದಾರೆ.
ಮರವೇನ.
ಸೊ ತುಂಬಾ ಖುಷಿ ಆಗ್ತಾ ಇದೆ. ಈಗಷ್ಟೇ ಸ್ಟೇಜ್ ಮೇಲೆ ಸನ್ಮಾನವನ್ನ ಮುಗಿಸ್ಕೊಂಡು ಬಂದಿದ್ದಾರೆ. ಅವರ ಎತ್ತುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದೆ. ಸೊ ಬನ್ನಿ ತಾತನ ಮಾತಾಡ್ಸೋಣ. ತಾತ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನಿಮ್ಮ ಆಶೀರ್ವಾದ, ನನ್ನ ಅಭಿಮಾನಿಗಳ ಆಶೀರ್ವಾದ, ನಿನ್ನ ಆಶೀರ್ವಾದ ನನ್ನ ಕಾಪಾಡ್ತಾ ಇದೆ.
ಸೊ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ. ಸೊ ಹೆಂಗ ಅನ್ಸುತ್ತೆ ತಾತ
ಇದು ನಮ್ಮ ಇದ್ರಕ್ಕೆ ನಾನು ಇವತ್ತು ನೋಡಿಲ್ಲ ಈ ಫಂಕ್ಷನ್.
ಈ ತರ ಯಾವ್ದೇ ಸ್ಕೂಲುಗಳಲ್ಲೂ ಕೂಡ ಈ ತರ ಪ್ರೋಗ್ರಾಮ್ ನೋಡಿಲ್ಲ.
ಈ ತರ ಯಾವ ಸ್ಕೂಲಾಗೂ ಇಲ್ಲ. ಈ ಸ್ಕೂಲಾಗ ನಡೀತಾ ಐತೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿವ್ರೆ. ಇಂಥ ನಾನು ಇದನ್ನ ಎಲ್ಲಿ ಇವತ್ತು ನೋಡಿಲ್ಲ.
ಯಾವ ಶಾಲೆಯಲ್ಲೂ ಇಂತಹ ವಿಭಿನ್ನವಾಗಿರುವಂತಹ ಕಾರ್ಯಕ್ರಮ ನೋಡಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇದೇ ನೋಡ್ತಾ ಇರೋದು hallikar.
ನಮ್ಮ hallikar ಹೋರಿಗಳನ್ನ, ದೇಶೀಯ ತಳಿಗಳನ್ನ ಕಲ್ಸಿ ಮಾಡಿ.
ಹೌದು, ಎಲ್ಲ ತಳಿನೂ ಬಂದವೆ. hallikar ತಾನಿಕ್ ಎಲ್ಲ ತಳಿನೂ ತಂದವ್ರೆ, ಎಲ್ಲ ಜನನೂ ಸೇರಿವ್ರು ಇಲ್ಲಿ.
ಹ್ಮ್ ಹ್ಮ್
ಕರ್ನಾಟಕ ಜನನೇ ಇಲ್ಲಿ ಅವ್ರೆ.
ಓಕೆ, ಖುಷಿ ಆಗ್ತಿದೆ.
ಖುಷಿ ಖುಷಿ. 3 ಕೋಟಿ ಖರ್ಚು ಮಾಡಿದ್ರು ಇಲ್ಲ.
ಸನ್ಮಾನ ಮಾಡಿದ್ರು, ಈಗ ಸನ್ಮಾನ ಮಾಡಿದ್ರು ಕರೆದು ಹೆಂಗ ಅನ್ಸುತ್ತದ?
ಭಾರಿ ಖುಷಿ ಆಯ್ತು, ಭಾರಿ ಖುಷಿ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತಾ? ಖುಷಿ ಆಯ್ತಾ? ಏನ್ ಹೇಳ?
ಹುಟ್ಟಿದ್ದಕ್ಕೂ ಸಾರ್ಥಕ ಬಂತು, ನೀನು ಮಾಡಿದ್ದಕ್ಕೂ ನಂಗೆ ಸಾರ್ಥಕ ಬಂತು. ಅಳ್ಳಿದ್ದು ನನ್ನ ಮೊಮ್ಮಗಳು ನೀನು ಅಳ್ಳುತ್ತಿದ್ದು, ಪ್ರಪಂಚ ಅಳ್ಳಿಸಿಬಿಟ್ಟೆ, ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆ, ಖುಷಿ ಆಗ್ತಿದೆ. ಸೊ ಓಕೆ, ಏನ್ ಹೇಳ್ತೀರಾ ಶಾಲೆ ಬಗ್ಗೆ, ಶಾಲೆ ಮಕ್ಕಳ ಬಗ್ಗೆ?
ಶಾಲೆ ಮಕ್ಕಳ ಬಗ್ಗೆ ಅದ್ರ ಕಥೆನೇ ಬೇರೆ. ಇದು ನಮ್ಮ ಕರ್ನಾಟಕದಾಗ ಫಸ್ಟೇದ್ ಇದೆ. ಇವತ್ತು ನಾನು ನೋಡಿಲ್ಲ, ಇನ್ನು ನೋಡೋದು ಇಲ್ಲ, ಅಷ್ಟಿದೆ.
ಅವ್ರು ಹೇಳ್ತಾ ಇರೋದು ಇಂಥ ಕಾರ್ಯಕ್ರಮನ ನಾನು ಎಲ್ಲೂ ನೋಡಿಲ್ಲ, ಸೊ ಇದೇ ಮೊದ್ಲು ನೋಡ್ತಾ ಇದೀನಿ ಈ ರೀತಿ ಕಾರ್ಯಕ್ರಮನ ಅಂತ ಹೇಳ್ತಾ ಇದ್ದಾರೆ.
ಇದೇ ನಾನು ನೋಡ್ತಾ ಇರೋದು. ಇಲ್ಲಿರ್ತಕ್ಕಂಥ ಜನನೂ ಅಂತ ಜನನೇ ಹೌದೇ, ಹೌದು ಹೌದು.
ಹೌದಾ? ಓಕೆ, ಸೊ ಖುಷಿ ಅನಿಸ್ತಿದೆ.
ಖುಷಿ ಆಗ್ತಾ ಇದೆ, ಶುರು ಆಗ್ತಾ ಇದೆ.
ಸೊ ಈಗ ಇನ್ನೇನ್ ghati jatre ಶುರು ಆಗ್ತಿದೆ, ಎಲ್ಲ ತಯಾರಿ ನಡೀತಿದೆ,
ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. 10ನೇ ತಾರೀಕು ಸಪ್ರ, 10ಕ್ಕೆ ಸಪ್ರದನ್ ಬರ್ತಾನೆ ಪಾಂಡವಪುರದವನು, 10ಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ ಏನೋ ಸಪ್ರಕ್ಕ.
ತಯಾರಿ ನಡೀತಾ ಇದೆ. ಓಕೆ, ಹಾ, ಓಕೆ. ಹ್ಮ್ ಹ್ಮ್
ಆಮೇಲೆ 14 15 ಮೇಲೆ ಘಾಟಿ.
ಹ್ಮ್ ಓಕೆ.
ಭಾರಿ ಖುಷಿಯಾಗಿರ್ತದೆ ಈ ಸರ್ತಿ. ಘಾಟಿನೂ ಭಾರಿ ಭಯಂಕರವಾಗಿ ಮರಕೆನ ಮರ ಮ್ಯಾಕೆ ಹೇಳ್ತಾ ಇದೆ ಹೇಳಿ ಖುಷಿ ನನ್ಕ.
ಹಾ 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 ಹೌದೌದು, ಖುಷಿ ಆಗ್ತಾ ಇದೆ ನಿಮ್ಗೆ.
ಓ
ಸೊ thank you ತಾತ, thank you so much. ಈ ಒಂದು ಶಾಲೆಯ ಕಾರ್ಯಕ್ರಮದಲ್ಲಿ ನಮ್ಮ hallikar ತಳಿಯ ಪೋಷಕರಾಗಿರುವಂತಹ ಮರವೇನಾರಾಯಣಪ್ಪ ತಾತ ಅವ್ರನ್ನ ಕರೆಸಿ ಸನ್ಮಾನ ಮಾಡಿರೋದಲ್ದೆ ಅವರ ಎತ್ತುಗಳು ಕೂಡ ಬಂದಿದೆ.
thank you. ಹೌದು, ಮಾಡಿವ್ರು.
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇಂತಹ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಹಿರಿಯರಿಗೆ ಒಂದು ಅವಕಾಶವನ್ನ ಕೊಟ್ಟು ಅವರಿಗೆ ಒಂದು ಸನ್ಮಾನವನ್ನ ಮಾಡಿದ್ದು ನಮ್ಗೆ ಮತ್ತೆ ನಮ್ಮ ಹಳ್ಳಿಕಾರ್ನ ಒಂದು ಕಮ್ಯುನಿಟಿ ಎಲ್ಲರಿಗೂ ಕೂಡ ಒಂದು ಸಿಕ್ಕಾಪಟ್ಟೆ ಖುಷಿಯಾಗಿರುವಂತಹ ಒಂದು ಸಂಗತಿ ಅಂತಾನೆ ಹೇಳ್ಬೋದು. Thank you ತಾತ, thank you so much. ಮತ್ತೆ ಜಾತ್ರೆನಲ್ಲಿ ನಿಮ್ಮನ್ನ ನಮ್ಮ ಎಲ್ಲಾ ವೀಕ್ಷಕರು ಕೂಡ ನೋಡ್ತಾರೆ, ಜಾತ್ರೆನಲ್ಲಿ, ಘಾಟಿ ಜಾತ್ರೆನಲ್ಲಿ.
Thank you, thank you ತಾಯಿ. ನೋಡ್ತಾರೆ ನೋಡ್ತಾರೆ. 4 ಸ್ಟೇಟ್ ನನ್ನ ಪ್ರೇಮಿಗಳೆಲ್ಲ ಬರ್ತಾರೆ. ಅಲ್ಲಿ ನನ್ನ ಖುಷಿ ಮಾಡ್ತಕ್ಕಂಥವ್ರು ನನ್ನ ಪ್ರೇಮಿಗಳು ಜಾಸ್ತಿ ಜನ ಅವ್ರೆ.
ಹೌದೌದೌದು. ಹಾ ಹಾ
ಅವರೆಲ್ಲ ಬರ್ತಾರೆ. ನನ್ನ ಅಭಿಮಾನಿಗಳು 4 ಕೋಟಿ ಜನ ನನ್ನ ಅಭಿಮಾನಿಗಳು. ಅವರೇ ನನ್ ಉಸಿರು ಕೊಡ್ತಾ ಇರೋದು.
Thank you, ma'am, and all the dignitaries for doing the
ಅವ್ರದ್ದೇ ನನ್ಗೆ ದೇವರಿಲ್ಲ, ನನ್ನ ಅಭಿಮಾನಿಗಳು ಆಶೀರ್ವಾದ ಕೊಡ್ತಾರೆ.
ಈಗ ಕಾರ್ಯಕ್ರಮಕ್ಕೆ ಬಂದಿರೋದು ಎಷ್ಟೆಲ್ಲಾಗಿದೆ ತಾತ?
ಇದು ಕಡೆ ಬಿದ್ದವೆ, ಈಗ ಕಡೆ ಬಿದ್ದವೆ.
ಕಡೆ ಕಡೆ ಹಲ್ಲಿನ ಹೋರಿಗಳು.
ಆದ್ರೂ ಇದು ಜಾತಿನೇ ಬೇರೆ, ಒಳ್ಳೆ ಎಲ್ಲ ಇದೇ ಸೇಮ್ ಮಡಗಿದ್ದೀನಿ.
ಓಕೆ.
ಹತ್ತು ಜೊತೆ ಯಾವ ತೆಗಿಕೂಡ್ದು.
ಇವರ ಒಂದು ಕಡೆ ಹಲ್ಲಿನ ಹೋರಿಗಳು ಈ ಒಂದು ಶಾಲೆಯ ಕಾರ್ಯಕ್ರಮಕ್ಕೆ ಬಂದಿದೆ. ಬರೀ hallikar ಹೋರಿಗಳಲ್ಲ, ಇದರ ಜೊತೆಗೆ ನಮ್ಮ ದೇಶೀಯ ತಳಿಗಳೇನಿದೆ, ಕಾಂಕ್ರೇಜ್ ಆಗಿರ್ಬೋದು, ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಪುಂಗನೂರ್ ಆಗಿರ್ಬೋದು,
ಎಲ್ಲ ಬಂದವೆ, ಎಲ್ಲ ತಳಿನೂ.
ಸಿಕ್ಕಾಪಟ್ಟೆ ಖುಷಿ ಆಯ್ತು ತಾತ.
ಸಿಕ್ಕಾಪಟ್ಟೆ ಖುಷಿ ಆಯ್ತು.
Thank you, thank you.
ಭಾರಿ ಭಯಂಕರ ಹುಟ್ಟಿದಕ್ಕೆ ಸಾರ್ಥಕ ಮಾಡಿಬಿಟ್ಟೆ.
Thank you ತಾತ, thank you so much.
To introduce our first special guest, Marave Narayanappa sir, I call upon Vasuki Vaibhav of Grade 8 CBSE.
ಅಣ್ಣ, ಅದೇನೋ 30 by 30 ಬೇಕು ಅಂತ ಹೇಳಿದ್ರು. ಅಣ್ಣ, ಕಳ್ಸಿದ್ದೀನಿ ನೋಡಿ, ಮೇಲ್ ಮಾಡಿದ್ದಾರೆ ಇವಾಗ. ಕ್ರಿಯೇಟಿವ್ ಕಳ್ಸಿದ್ದೀನಿ ನೋಡಿ.
ಎಲ್ಲರಿಗೂ ನಾನು ಮರವೇ ನಾರಾಯಣಪ್ಪನವರನ್ನು ಪರಿಚಯ ಮಾಡಿಕೊಡಲು ಬಯಸುತ್ತಿದ್ದೇನೆ. ಲೆಜೆಂಡ್ ಆಫ್ hallikar ಎಂದೇ ಕರೆಯಲಾಗುವ ಮರವೇ ನಾರಾಯಣಪ್ಪನವರು ದೇವನಹಳ್ಳಿ ತಾಲೂಕಿನ ವಿಜಿಪುರದವರು. ಇವರು 1960ರಿಂದ ಇಲ್ಲಿಯವರೆಗೂ hallikar ತಳಿಗಳ ಎತ್ತುಗಳನ್ನು ಸಾಕುತ್ತಾ ಬಂದಿದ್ದಾರೆ. ಇವರು ಸರಿಸುಮಾರು 2000 ಜೊತೆ ಎತ್ತುಗಳನ್ನು ಸಾಕಿದ್ದಾರೆ. ಪ್ರಸ್ತುತ ಇವರ ಬಳಿ 8ರಿಂದ 10 ಜೊತೆ ಎತ್ತುಗಳಿವೆ. ಇವರು ಎತ್ತುಗಳನ್ನು ಸಾಕುವ ಮೂಲಕ ಹಲವಾರು ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ಪ್ರತಿ ವರ್ಷ ನಡೆಯುವ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ, ನಂದಿ ಹಾಗೂ ಸಪ್ಪಳಮ್ಮ ದೇವಿ ಜಾತ್ರೆ ಮಹೋತ್ಸವಗಳಲ್ಲಿ ಇವರ ಎತ್ತುಗಳು ಮೆರವಣಿಗೆಗೆ ಹೋಗಿ ಇವರಿಗೆ ಹೆಸರನ್ನು ತಂದುಕೊಡುವುದರ ಜೊತೆಗೆ ಜಾತ್ರೆಗಳ ವೈಭವವನ್ನು ಹೆಚ್ಚಿಸಿದೆ. ಶ್ರೀಯುತರಿಗೆ 92 ವರ್ಷಗಳಾಗಿದ್ದರೂ ಇವರ ಈ ಇಳಿ ವಯಸ್ಸಿನಲ್ಲೂ ಸಹ ಇವರ ಉತ್ಸಾಹ ಕಡಿಮೆಯಾಗಿಲ್ಲ. ಇವರ ಎರಡು ಕಾಲುಗಳು ಸ್ವಾಧೀನ ಕಳೆದುಕೊಂಡಿದ್ದರೂ ಇವರ ಎತ್ತುಗಳ ಜವಾಬ್ದಾರಿಯನ್ನು ಇವರೇ ವಹಿಸಿಕೊಂಡಿದ್ದಾರೆ. ಹಾಗೂ ಹಸುಗಳ ಮೇಲಿನ ಪ್ರೀತಿಯಿಂದಾಗಿ ಇವರು ತಮ್ಮ ಕೊಟ್ಟಿಗೆಯಲ್ಲೇ ಮಲಗುತ್ತಿದ್ದಾರೆ. ಹಲವಾರು ವರ್ಷಗಳಿಂದ ಇವರ ಮನೆಯಲ್ಲೇ ಬೆಳೆದ ಅಭಿಮನ್ಯು ಎಂಬ ಎತ್ತು ಒಂದು ಅಕಾಲಿಕ ಮರಣ ಹೊಂದಿದ್ದರಿಂದಾಗಿ ಅದರ ಮೇಲಿನ ಪ್ರೀತಿಯಿಂದ ಇವರು ತಮ್ಮ ಜಮೀನಿನಲ್ಲೇ ಒಂದು ದೇವಾಲಯವನ್ನು ಕಟ್ಟಿಸುವ ಮೂಲಕ hallikar ತಳಿಗಳ ಮೇಲಿನ ಅಭಿಮಾನವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಇಂದು ಇವರು ನಮ್ಮೊಂದಿಗಿರುವುದು ನಮ್ಮೆಲ್ಲರ ಸೌಭಾಗ್ಯ. ಇವರನ್ನು ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ.
ಸರ್ ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಮ್ಯಾಮ್. ಬ್ಯಾತ.
ಓಕೆ, ಹೋರಿಗಳು ತುಂಬಾ ಚೆನ್ನಾಗಿದೆ. ಎಷ್ಟಲ್ಲಾಗಿದೆ?
ಇನ್ನೂ ಅಲ್ಲಿಲ್ಲ ಮ್ಯಾಮ್.
ಹಾಲಲ್ಲಿನ ಕರುಗಳ?
ಹಾಂ, ಹೌದು.
ಸೊ ಹಾಲಲ್ಲಿನ ಕರುಗಳಂತೆ. ಸೊ ಹೆಂಗ ಅನಿಸ್ತದೆ ಸರ್ ಈ ಶಾಲೆಗೆ ಬಂದು ನಮ್ಮ ರೈತರನ್ನ ಕರ್ಸಿದ್ದಾರೆ, ಜೊತೆಗೆ ಹೋರಿಗಳನ್ನ ಕೂಡ ಕರ್ಸಿದ್ದಾರೆ, ಹೆಂಗ ಅನಿಸ್ತಾ ಇದೆ?
ಚೆನ್ನಾಗಿದೆ. ಮತ್ತು ಮುಂದೆ ಹುಡುಗರ್ಗೂನು ತಿಳುವಳಿಕೆ ಬರಲಿ ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ, ಹಾ ಹಾ ಓಕೆ.
ಪರವಾಗಿಲ್ಲ, ಚೆನ್ನಾಗಿದೆ.
ಸೊ ಮಕ್ಕಳಿಗೆ ಎಲ್ಲದರ ಒಂದು ಪರಿಚಯ ಆಗ್ಬೇಕು, ಎಲ್ಲದರ ಒಂದು ನಾಲೆಡ್ಜ್ ಸಿಗ್ಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಕರ್ಸಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಹೌದು. ಹಾಂ, ಹೌದು ಮ್ಯಾಮ್.
ಸೊ ಚೆನ್ನಾಗಿ ಅನಿಸ್ತಿದೆ. ಯಾವಾಗ ಬಂದ್ರಿ ನೀವು?
ಹಾಂ, ಬೆಳಗ್ಗೆ ಬಂದಿದೆ.
ಬೆಳಿಗ್ಗೆ ಬಂದಿದ್ದೀರಾ. ಓಕೆ, ಈ ರೀತಿ ಪ್ರೋಗ್ರಾಮ್ ಮುಂಚೆ ಈ ರೀತಿಯಾದಂತಹ ಪ್ರೋಗ್ರಾಮ್ ಮುಂಚೆ ಯಾವಾಗಾದ್ರೂ ನೋಡಿದ್ರಾ?
ಹಾಂ, ನೋಡಿದ್ದೀರ ಮ್ಯಾಮ್, ಸುಮಾರು ನೋಡಿ.
ಅಂದ್ರೆ ಸ್ಕೂಲಲ್ಲಿ ಈ ತರ ಮಾಡಿರೋದು ನೋಡಿದೀರಾ?
ಸ್ಕೂಲಲ್ಲಿಲ್ಲ ಮ್ಯಾಮ್, ಇದೇ ಫಸ್ಟು ಸ್ಕೂಲಲ್ಲಿ.
ಓಕೆ ಓಕೆ, ಸ್ಕೂಲಲ್ಲಿ ಈ ತರ ಪ್ರೋಗ್ರಾಮ್ ಮಾಡಿರೋದು ಇದೇ ಫಸ್ಟು.
ಹಾಂ, ಹೌದು.
ಚೆನ್ನಾಗಿ ಅನಿಸ್ತಾ ಇದೆ.
ಹಾಂ, ಚೆನ್ನಾಗಿದೆ.
Thank you sir. Thank you. ನೋಡ್ತಾ ಇದ್ದೀರಾ ಮುದ್ದಾಗಿರುವಂತಹ hallikar ಹೋರಿಗಳು. ಬನ್ನಿ, ಈ ಹೋರಿಗಳನ್ನ ಎಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ ಅಂತ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಸೋಮೇಶ್ ಅಂತ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಾವು ಚಿಕ್ಕಮಗಳೂರು ತಾಲೂಕು ಕಡೂರಿಂದ ಬಂದಿದ್ದೀವಿ
ಕಡೂರಿಂದ ಬಂದಿದ್ದೀರಾ. ಸೊ ಅಷ್ಟು ದೂರದಿಂದ ಈ ಒಂದು ಶಾಲೆಯ ಒಂದು ಕಾರ್ಯಕ್ರಮಕ್ಕೆ ಅಂತಾನೆ ನಿಮ್ಮ ಹೋರಿಗಳನ್ನ ಕರ್ಕೊಂಡ್ ಬಂದಿದ್ದೀರಾ. ಹೆಂಗ್ ಅನಿಸ್ತಾ ಇದೆ?
ಮೇಡಮ್. ತುಂಬ ಖುಷಿ ಅನಿಸ್ತಿದೆ. ನಾವು ನಮ್ಮ ಹೋರಿಗಳು ತಂದ್ಬಿಟ್ಟು ಇಲ್ಲಿ ಮೆರೆಸ್ತಿದ್ದೀವಿ.
ಹಾ ಹಾ ಹಾ
ನಮಗೂ ಒಂದು ಖುಷಿ. ಇವ್ರ ಕಾಲೇಜಿನ ಕರೆದ್ರು ವರುಣ್ ಸರ್ ಅವರು, ಭಾರಿ ಆತ್ಮೀಯ ನಮಗೆ.
ಓಕೆ ಓಕೆ, ಹೌದಾ?
ಬರಲೇಬೇಕು ಇದೊಂದು ಇವನ್ನ ಬಂಡಿ ಕಟ್ಟೋಕ್ಕೋಸ್ಕರ ಕರೆದಿದ್ರು.
ಹಾ ಹೌದಾ? ಓಕೆ ಓಕೆ,
ಭಾರಿ ಸಮಾಧಾನ ಇರುತ್ತೆ ನಮ್ಮ ಎತ್ತುಗಳು, ಅದಕ್ಕೋಸ್ಕರ ಬಂಡಿ ಕಟ್ಟಲೇಬೇಕು, ನಿಮ್ಮವೇ ಬರಬೇಕು ಅಂತ ಅಷ್ಟು ದೂರದಿಂದ ಕರ್ಸ್ಯಾರ ಸರ್ ಅವರು ಮೇಡಮ್ ಅವರು.
ಹಾ ಹಾ. ಸೊ ಹೋರಿಗಳು ತುಂಬಾ ಮುದ್ದಾಗಿದ್ದಾವೆ. ಎಷ್ಟಲ್ಲೂ
ಮೇಡಮ್ ಇದು ಆರಲ್ಲೂ ಅದು ಕಡೆ ಆಗಿದೆ.
ಕಡೆ ಆಗಿದೆ. ಅಂದ್ರೆ ರೇಸ್ಗೆ ಏನಾದ್ರು?
ಹಾಂ ಮೇಡಮ್. ಮೇಡಮ್ ಅದು ರೇಸ್ ಓಡಿದೆ ಒಂದು 2-3 ಕರಿನಲ್ಲಿ ಒಂದು 8 ಪ್ರೈಸ್ ಹೊಡೆದೈತೆ. ಈಗ ನಮ್ಮ ಹತ್ರ ಒಂದು 2 ಪ್ರೈಸ್ ಹೊಡೆದೈತೆ. ಹಾಂ ಮೇಡಮ್.
ಹಾ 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 ಓಕೆ. ಸೊ ಇದು ರೇಸ್ ಮಾಡಿಲ್ಲ, ಓಡಿ ಓಡಿ
ಇದು ಸುಮ್ಮನೆ ಶೋಕಿಗೋಸ್ಕರ ಮನೇಲಿ ಕಟ್ಕೊಂಡಿರೋದು ಕೆಲಸ.
ಮನೇಲಿ ಕಟ್ಕೊಂಡಿರೋದು. ಸೊ ಎರಡು ಕೂಟ ಹಾಕಿದ್ದೀರಾ ಈಗ?
ಹಾಂ, ಎರಡು ಕೂಟ ಆಗಿದೆ. ಇದು ಕೆಲಸಕ್ಕೋಸ್ಕರ ನಮಗೆ ಗದ್ದೆ ಉಳಕ್ಕೆ.
ಓಕೆ ಓಕೆ. ಸೊ ಈಗ ಶಾಲೆಯ ಕಾರ್ಯಕ್ರಮಕ್ಕೆ ಬೆಳಿಗ್ಗೆ ಬಂದ್ರಾ ಇಲ್ಲ ಅಂದ್ರೆ ನಿನ್ನೆ ಬಂದ್ರಾ ಹೆಂಗೆ?
ನೆನ್ನೆ ನೈಟ್ ಒಂದು 7 ಗಂಟೆಗೆ ಬಂದಿದ್ವಿ ಇಲ್ಲಿ.
ನಿನ್ನೆ ನೈಟ್ 7 ಗಂಟೆಗೆ ಬಂದಿದ್ದೀರಾ.
ಬಂದ್ಬಿಟ್ಟು ಆಲ್ಟ್ ಆಗಿದೆ ಮೇಡಮ್.
ಸೊ ಈ ರೀತಿ ಕಾರ್ಯಕ್ರಮ ಎಲ್ಲೂ ನೋಡಿಲ್ಲ. ಈ ರೀತಿಯಾದಂತಹ ಸ್ಕೂಲ್ನಲ್ಲಿ ಈ ರೀತಿ ನಮ್ಮ ಒಂದು ಹಳ್ಳಿಯ ಸೊಗಡನ್ನ ಈ ರೀತಿ ಪರಿಚಯಿಸೋದಾಗಿರ್ಬೋದು, ಈ ತರ ಹೋರಿಗಳನ್ನ ಕರೆಸಿ ಒಂದು ಶಾಲಾ ಕಾರ್ಯಕ್ರಮ ಮಾಡೋದು ಎಲ್ಲೂ ನೋಡಿಲ್ಲ ಆಕ್ಚುಲಿ. ಹೆಂಗ್ ಅನ್ಸುತ್ತೆ ರೈತರಾಗಿ ನಿಮ್ಗೆ?
ತುಂಬ ಖುಷಿ ಆಗ್ತಿದೆ. ಈಗಿನ ಮಕ್ಕಳಿಗೆ ಎತ್ತು ಹೋರಿ ಅಂದರೆ ಏನೂ ಗೊತ್ತಿರಲ್ಲ, ತಿಳಿಸ್ತಿದಾರಲ್ಲ, ಅದು ತುಂಬ ಹಳೆ ಸಂಸ್ಕೃತಿ ಎಲ್ಲ ತಿಳಿಸ್ತಿರೋದು ತುಂಬ ಖುಷಿ ಆಗ್ತಿದೆ ಮೇಡಮ್.
ಹಾ ಹ್ಮ್ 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 ಖುಷಿ ಆಗ್ತಾ ಇದೆ, ಖುಷಿ ಅಂತ ಅನಿಸ್ತಾ ಇದೆ.
ಹಾಂ ಮೇಡಮ್, ತುಂಬ ಖುಷಿ ಆಗ್ತಿದೆ ಮಾತ್ರ.
ಓಕೆ.
ಹಾಂ ಮೇಡಮ್.
ಹಾ ಸರ್ ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಗಂಜಾಮಿಂದ.
ಹತ್ರ ಇಟ್ಕೊಳ್ಳಿ. ಓಕೆ, ಗೂಳಿ ಅಂತ ಅನ್ಸುತ್ತೆ.
ಹಾಂ ಮೇಡಮ್ ಅವರೇ, ಇದು ಅಮೃತ್ ಮಹಲ್ ಗೂಳಿ.
ಹಾ ಓಕೆ. ಅಂದ್ರೆ ಹೆಂಗ ಅನಿಸ್ತದೆ ಶಾಲೆಗೆ ಬಂದಿದ್ದು ಸರ್ ಈ ಒಂದು ಕಾರ್ಯಕ್ರಮಕ್ಕೆ?
ಮಕ್ಳುಗಳಿಗೆ ಅದು ಈ ಬೆಂಗಳೂರು ನಗರದಲ್ಲಿ ಈ ಥರ ಫಂಕ್ಷನ್ ಮಾಡಿರೋದೇ ಅಪರೂಪ.
ಅದು ಸ್ಕೂಲಲ್ಲಿ.
ಮಕ್ಳುಗಳಿಗೆ ಎಲ್ಲರೂ ಹೇಳ್ತಾರೆ ಡಾಕ್ಟ್ರು ಇಂಜಿನಿಯರ್ ಮಾಡಬೇಕು ಅಂತ. ಯಾವ ಕಾಲೇಜಲ್ಲೂ ರೈತರಾಗಿ ಅಂತ ಯಾರು ಹೇಳಲ್ಲ. ಈ ಕಾಲೇಜಲ್ಲಿ ರೈತರ ಬಗ್ಗೆ
ಓಕೆ ಓಕೆ ಓಕೆ, ವಾಸ್ತವಿಕವಾಗಿ ಎಲ್ಲದರ ಒಂದು ಪರಿಚಯ ಮಾಡ್ಕೊಡ್ತಾ ಇದ್ದಾರೆ.
ಎಲ್ಲ ಹೈನುಗಾರಿಕೆ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಡ್ತಿದ್ದಾರೆ.
ಓಕೆ. ಹಾ
ಎಲ್ಲ ಕಾಲೇಜಲ್ಲಿ ಈ ಥರ ಮಾಡಿದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ, ನಮ್ಮ ದೇಶದ ತಳಿ ಉಳಿಯುತ್ತವೆ.
ಹ್ಮ್ ಹ್ಮ್
ಮತ್ತೆ ದನಕರುಗಳನ್ನ ಎಲ್ಲರೂ ಕೂಡ ಸಾಕೋಕೆ ಇಷ್ಟಪಡ್ತಾರೆ. ಈಗ ದನಕರುಗಳನ್ನ ಎಲ್ಲ ಮರ್ತ್ಕೋತಿದ್ದಾರೆ, ಬರೀ ಡೆಮೋ ಆಗ್ಬಿಟ್ಟೈತೆ ಬಂದು ಕಾಲೇಜು ಮತ್ತೆ
ಹಾ
ಏನಾಗಿದೆ
ಫಂಕ್ಷನ್.
ಹೇಳಿ.
ಮಕ್ಳುಗಳಿಗೆ ಇವತ್ತು ಈ ಎಜುಕೇಶನ್ ಫೀಲ್ಡಲ್ಲಿ ಮಕ್ಳುಗಳು ಈ ಥರ ಚಿಕ್ಕದ್ರಿಂದನೇ ಈ ಥರ ಕೊಟ್ಟರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ.
ಹಾ. ಓಕೆ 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 ಹಾ.
ತಿಳುವಳಿಕೆ ಬರುತ್ತೆ, ಯಾವ ರೀತಿ ಸಾಕಬೇಕು ಹೈನುಗಾರಿಕೆನ, ಯಾವ ರೀತಿ ಬೆಳೆಸ್ಬೇಕು ಅದು.
ಹ್ಮ್ ಹ್ಮ್
ಆಮೇಲೆ ನ್ಯಾಚುರಲ್ ಆಗಿ ಹಳ್ಳಿ ಸೊಗಡು ಏನಿದೆ ಅದನ್ನು ಮಕ್ಕಳುಗಳು ತಿಳ್ಕೊಳ್ತಾರೆ.
ಹಾ. ಓಕೆ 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 ಹಾ, thank you sir, thank you so much, thank you.
Okay, thank you.
ಇಲ್ಲಿ ನೋಡ್ತಾ ಇದ್ದೀರಾ ಕಾಂಗೇಯಂ ಇದು. ಬನ್ನಿ ಇದರ ಮಾಲೀಕರನ್ನ ಮಾತಾಡ್ಸೋಣ. ಹಾಯ್, ನಮಸ್ತೆ.
ಅಕ್ಕ.
ಸೊ ಯಾವ ಊರು ನಿಮ್ದು?
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಸಿಎಕೆರೆ ಬಳಿ ಕರಡ್ಕೆರೆಯಿಂದ ಇಲ್ಲಿ ಬಂದಿರೋದು.
ಸೊ ಹಾ, ಹೌದಾ? ಓಕೆ. ಸೊ ಕಾಂಗೇಯಂನೇ ಸಾಕದ ನೀವು?
ಇಲ್ಲ ಮೇಡಮ್, ಹಲವಾರು ಜಾತಿಗಳನ್ನ ಸಾಕಿದೀವಿ. ಇದು ಒಂದು ಆಸೆ ಅಷ್ಟೇ.
ಹ್ಮ್
ಎಲ್ಲಾ ಜಾತಿನೂ ಕಟ್ಬೇಕು, hallikar ಎಲ್ಲ ಇರ್ತದೆ.
ಹ್ಮ್
ಮನ್ಸಿಗೆ ಯಾವ್ದು ಜಾಸ್ತಿ ಪ್ರೀತಿ ತೋರ್ತವೆ ಮೂಕ ಪ್ರಾಣಿ, ಕಲ್ಮಶ ಇರಲ್ಲ ಹೃದಯದಲ್ಲಿ.
ಹಾ, ಓಕೆ ಓಕೆ
ಈಗ ನನ್ನ ಪ್ರೀತಿ ಐತೆ, ಅದ್ ನಾನೇನು ಅದು ಗೊತ್ತು.
ಹ್ಮ್
ಬೇರೆಯವ್ರು ಹೋದ್ರೆ ಅದು ಕೂಡಲ್ಲ. ಯಾವುದೇ ಪ್ರಾಣಿ ಆಗಿರ್ಬೋದು, ಅದು ಆಗಿರ್ಬೋದು ಇದು ಆಗಿರ್ಬೋದು, ಅದು ಪ್ರೀತಿ.
ಓಕೆ. ಹಾ, ಹೆಂಗ ಅನಿಸ್ತಿದೆ ಈ ಒಂದು ಸ್ಕೂಲಲ್ಲಿ ಇಂಥ ಒಂದು ಪ್ರೋಗ್ರಾಮ್ಗೆ ಬಂದಿರೋಂಥದ್ದು ಹೆಂಗ ಅನಿಸುತ್ತೆ ರೈತರನ್ನ ಕರ್ಸಿ?
ಹಾ ಮೇಡಮ್, ಅದು ಎಲ್ಲಾರ್ಗೂ ಕೂಡ ಅವಕಾಶ ಸಿಗಲ್ಲ, ಅದು ನಮ್ಮ ಹಣೆ ಬರದಲ್ಲಿ ಬರ್ದಿರ್ಬೇಕು.
ಹ್ಮ್ ಹ್ಮ್
ಮತ್ತೆ ಈ ಕಾಲೇಜಿಗಾದ್ರೂ ಸ್ಕೂಲ್ ಆದ್ರೂ ನಾವು ಬಂದಿದೀವಿ ಅಂದ್ರೆ ನಮ್ಮ ಹೃದಯಪೂರ್ವಕ ಧನ್ಯವಾದನ ಹೇಳ್ತೀವಿ ಅವ್ರಿಗೂ.
ಹ್ಮ್
ಮತ್ತೆ ನಮ್ಮ ಇಲ್ಲೆಲ್ಲರಿಗೂ ಕೂಡ ಸಹ ಇಲ್ಲಿಗ ಕರ್ಸೋಕೆ ಆಗಿರ್ಬೋದು ಎಲ್ಲ ಮಾಡಿರೋದು ನಮ್ಮ ವರುಣ್ ಸರ್ ಅಂದ್ಬಿಟ್ಟು ಅವರು ಶ್ರಮ ಪಟ್ಟಿದ್ದಾರೆ.
ಹೌದೌದು. ಹ್ಮ್
3 ತಿಂಗಳಿಂದ ಕೂಡ ಅವರು ಹಲವಾರು ಜಾತಿಗಳನ್ನ, ಯಾಕೆಂದ್ರೆ ಇಲ್ಲಿ ಎಲ್ಲ ಒಂದೇ hallikar ಯಾವ್ದು ಇಲ್ಲ. ನಮ್ಮ ದೇಶದ ಭಾರತದ ದೇಶದ ಪ್ರಮುಖ ಒಂದೊಂದು ಜಾತಿ ಕರುಗಳನ್ನು ಕೂಡ ತಂದಿದ್ದಾರೆ.
ಹೌದೌದು.
ಇದು ಅಮೃತ್ ಮಾಲು, ಇದು ಕಾಂಗೇಮು, ಇವು ಬೇಸಾಯದೆತ್ತು, ಆ ಕಡೆ ಶೋಕಿ ಎತ್ತು, ಆ ಕಡೆ hallikar, ಗಿರ್ ಅಂತ ಹಲವಾರು ಜಾತಿಗಳನ್ನ ತಂದಿರೋ ದೇಶಿ ತಳಿಗಳನ್ನ ಉಳಿಸ್ಬೇಕು.
ದೇಶೀಯ ತಳಿಗಳೆಲ್ಲದವನ್ನು.
ಇಲ್ಲಿ ಭೇದ ಭಾವ ಮಾಡ್ತಾ ಇಲ್ಲ ಜಾತಿಲಿ ಮೇಡಮ್.
ಹಾ ಹಾ
ಇಲ್ಲಿ ಎಲ್ಲವೂ ಇದ್ದಾವೆ, ನೋಡ್ಕೊ ಬನ್ನಿ ಬೇಕಾದ್ರೆ, ನೀವು ನೋಡ್ತಾ ಇರ್ಬೋದು.
ಹೌದೌದೌದು.
ಆದ್ರೆ ಮಕ್ಳುಗಳಿಗೆ ಒಂದೇ ಅಂತ ಗೊತ್ತಿಲ್ಲ. ಜಾತಿಲಿ ಹಸು ಕರು ಅಂದ್ರೆ ಒಂದೇ ಅಂತ ಮೀನಿಂಗ್ ಇರಬಾರ್ದು. ಹಲವಾರು ಜಾತಿಗಳಿವೆ.
ಹಾ
ಮನುಷ್ಯನ್ಗೆ ಒಂದೊಂಥರ ಜಾತಿ ಇರಂಗೆ ಪ್ರಾಣಿಗಳಿಗೂ ಜಾತಿಗಳಿವೆ ಅಂತ ಬಯಸ್ತೀವಿ ಮೇಡಮ್ ಅಷ್ಟೇ.
ಹಾ, thank you, thank you so much, thank you. So ನೋಡ್ತಾ ಇದ್ದೀರಾ ನಮ್ಮ ಈ ಒಂದು ವಿಶ್ವವಿದ್ಯಾಪೀಠ ಶಾಲೆಯ ಮಕ್ಕಳು ಆಕ್ಚುಲಿ ಏನು ಅಂತಂದ್ರೆ ನಮ್ಮ ದೇಶೀಯ ತಳಿಗಳೆಲ್ಲ ಏನ್ ಕರ್ಸಿದ್ದಾರೆ, ಸೊ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿಯನ್ನ ಮಕ್ಕಳೇ ತಿಳ್ಕೊಂಡು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಇಲ್ಲಿ ಬಂದಿರುವಂತಹ ಪೇರೆಂಟ್ಸ್ಗಾಗಿರ್ಬೋದು, ಆಡಿಯನ್ಸ್ಗಾಗಿರ್ಬೋದು ಅವರೇ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಮಕ್ಕಳನ್ನ ಮಾತಾಡ್ಸೋಣ. ಹಾಯ್, ನಿನ್ನ ಹೆಸರು?
ಹಾಯ್, ಮಹಾಕಾಂತ್ ಅಂತ,
ಮಹಾಕಾಂತ್. ಯಾವ ಊರು ನಿಂದು?
ಬೆಂಗಳೂರೇ.
ಓಕೆ, ಹೆಂಗನ್ಸುತ್ತೆ ನಿಮ್ ಶಾಲೆ ಸ್ಕೂಲ್ ಬಗ್ಗೆ?
ತುಂಬ ಚೆನ್ನಾಗಿದೆ, ಎಲ್ಲ ಆಪರ್ಚುನಿಟೀಸ್ ಕೊಡ್ತಾರೆ.
ಹಾ, ಓಕೆ. ಯಾವ ಕ್ಲಾಸ್ ನೀನು?
8.
8th. Actually ಈ ರೀತಿಯಾದಂತಹ ಪ್ರೋಗ್ರಾಮ್ ಯಾರು ನೋಡಿಲ್ಲ ಇದುವರೆಗೂ. ಸೊ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ ನಿಮ್ಮ ಸ್ಕೂಲಲ್ಲಿ ಎಲ್ಲರೂ ಸೇರಿ, ತುಂಬಾ ಚೆನ್ನಾಗಿದೆ ಪ್ರೋಗ್ರಾಮ್. ಅದರಲ್ಲೂ ನಮ್ಮ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮೇರೆಗೆ ಮಾಡಿದ್ದೀರಾ. ಸೊ ಜೈ ಕಿಸಾನ್ ಅನ್ನೋದಕ್ಕೆ ನಮ್ಮ ರೈತರನ್ನ ಆಗಿರ್ಬೋದು, ನಮ್ಮ ದೇಶೀಯ ತಳಿಗಳನ್ನ, ಸೊ ಪ್ರತಿಯೊಬ್ಬ ಎಲ್ಲಾನು ಕರೆಸಿ ಈ ರೀತಿ ಪ್ರದರ್ಶನ ಮಾಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಸೊ ನೀನ್ ಯಾವ್ದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದೀಯ ಈಗ?
ನಾನು ಕಾಂಗೇಯಮ್ಮನ ಬುಲ್ ಬಗ್ಗೆ.
ಕಾಂಗೇಯಂ ಬಗ್ಗೆ. ಸೊ ಬನ್ನಿ ಕಾಂಗೇಯಂ ಬಗ್ಗೆ ಇವನು ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದಾನೆ. ಸೊ ಹೇಳ್ತೀರಾ ನಮ್ಗೆ?
ಹಾ.
ಸೊ
ಸೊ ಇದೇ ಕಾಂಗೇಯಂ.
ಹಾ.
ಇದನ್ನ ಕಾಂಗೇಯಂ ಅಂತ ಯಾಕೆ ಕರೀತಾರೆ ಅಂದ್ರೆ, ಇದು ತಮಿಳ್ನಾಡು ಅಲ್ಲಿ ಹುಟ್ಟಿದ್ದು.
Come close.
ಇದು ತಮಿಳ್ನಾಡು ಅಲ್ಲಿ ಹುಟ್ಟಿದ್ದು, ಅದು ಕಾಂಗೇಯಂ ಅನ್ನೋ ಜಿಲ್ಲೆಯಲ್ಲಿ.
ಓಕೆ, ಹಾ.
ಸೊ ಇದ್ರಲ್ಲಿ ಎರಡ್ ದೊಡ್ಡ ಕೊಂಬು ಇದೆ.
ಹ್ಮ್.
ಮತ್ತೆ ಇದು ಆಕ್ಚುಲಿ ಗ್ರೇ ಮತ್ತೆ ವೈಟ್ ಅಲ್ಲೂ ಸಿಗುತ್ತೆ. ಇಲ್ಲಿ ಫುಲ್ ಪಿಚ್ ಬ್ಲಾಕ್ ಅಲ್ಲಿ ಇದೆ.
ಹ್ಮ್.
ಫುಲ್ ಅಗ್ರೆಸಿವ್ ಕೌ ಇದು.
ಓಕೆ.
ಹತ್ರ ಹೋದ್ರೆ ಸಾಕು ಗುಮ್ಮಾಗ್ ಬರುತ್ತೆ.
ಹಾ.
ಮತ್ತೆ ಇದ್ರದ್ದು ಕವು ದಿನಕ್ಕೆ 2 to 4 litres ಕೊಡುತ್ತೆ.
ಹ್ಮ್. ಹ್ಮ್.
A2 milk.
ಹ್ಮ್.
ಮತ್ತೆ A2 milk ತುಂಬಾ ಒಳ್ಳೇದು ದೇಹಕ್ಕೆ. ಮತ್ತೆ ಇದು ಜಾಸ್ತಿ ಯೂಸ್ ಆಗೋದು ಜಲ್ಲಿಕಟ್ಟು ಮತ್ತೆ ಬುಲಕಾಟ್ ರೇಸಸ್ ಅಂತದಕ್ಕೆ.
ಹ್ಮ್. ಓಕೆ.
ಇದು ಬೆಸ್ಟ್ ಡ್ರಾಟ್ ಬ್ರೀಡ್.
ಹ್ಮ್.
ಎಲ್ಲ ಡ್ರೈ ಕ್ಲೈಮೇಟ್ ಅಲ್ಲಿ ಜಾಸ್ತಿ ಸರ್ವೈವ್ ಆಗುತ್ತಿದು. ಸ್ವಲ್ಪ ಬೂಸ ಕೊಟ್ರೆ ಸಾಕು, ಇದು ನೀಟಾಗಿ ಸರ್ವೈವ್ ಆಗುತ್ತೆ.
ಹ್ಮ್.
ದಿನಕ್ಕೆ ಒಂದ್ಸತಿ ಕೊಟ್ರೆ ಸಾಕು.
ಓಕೆ, ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ಮಕ್ಕಳು ಎಲ್ಲ ಒಂದು ದೇಶೀಯ ತಳಿಗಳ ಬಗ್ಗೆ ರಿಸರ್ಚ್ ಮಾಡಿ ಅವರೇ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಹೇಳ್ತಾ ಇರೋದು. Thank you, thank you so much. Hori ಇದೆ, ಬನ್ನಿ.
दोनों पैर कट करके दूर जाकर के गिरते हैं।
ಕಿಲಾರಿ ಹೋರಿ ಇದೆ, ಬನ್ನಿ. ಈ ಒಂದು ಕಿಲಾರಿ ಹೋರಿ ಬಗ್ಗೆ ಈ ಒಂದು ಸ್ಕೂಲ್ನ ಸ್ಟೂಡೆಂಟ್ ಆಗಿರುವಂತಹ, ನಿನ್ನ ಹೆಸರು?
ये शरीर के अंग कट करके जो जमीन पर गिरते किस तरह से उछलते हैं, तड़पते
What is your name?
Mishika.
शब्दों में बयान नहीं कर सकते।
Mishika.
Meshika. So ಈ ಒಂದು ಶಾಲೆಯ ಸ್ಟೂಡೆಂಟ್ ಆಗಿರುವಂತಹ ಮೆಶಿಕಾ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾಳೆ.
इस तरह से एक एक करके मेरे तमाम साथी शहीद हैं।
ಅವಳು ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾಳೆ, ಆಮೇಲೆ ನಾನು ನಿಮಗೆ ಕನ್ನಡದಲ್ಲಿ ಹೇಳ್ತೀನಿ.
मैं भी उनकी तरफ से मर चुका था।
Can you please tell me?
35 से 40 Pakistan के सैनिकों ने इस तरह से हमको तीन तरफ से घेर लिया, चारों तरफ से गोलियों की बौछारें चल रही।
So the Khilar breed is one of the most remarkable native breeds of India, known for its strength, stamina, and incredible white appearance.
उनका एक commander अपने सैनिकों को आदेश देता है, जरा रीचेक तो करो, इनमें से कोई जिंदा तो नहीं बच गया है।
It is often called as the White Charger of Maharashtra. It weighs approximately 350 to 450 pounds, and it can endure harsh hours of sunlight, and it can travel long distances like 50 kilometers at one stretch.
Pakistan के जवान हमारे जवानों की बॉडियों में जब गोलियां मारने लगे तो बॉडियां ऐसे उछलती थी। उसने सामने वाले को मारा, बगल वाले को मारा। मैं इस तरह से पड़ा था, उसने फर्स्ट में यहाँ पे गोली मारी, मैं देख रहा हूँ कि धुआं निकल रहा है।
So this is not just a cow, it is a symbol of rural India, and it is a raw strength of endurance.
फिर उसने पैर में गोली मारी तो यहाँ से भी धुआं निकल।
Thank you, thank you so much. Well explain, thank you.
Thank you, ma'am.
उस हम यहाँ से वापस जाएंगे, लेकिन वो भूल गए ये हिंदुस्तान की धरती है और इस धरती में सिंह और शेर पैदा होते हैं। इन हिंदुस्तान के शेरों ने, सैनिकों ने कंधे से कंधा और कदम आने के बाद देखता हूं सामने तो उनका लंगर चल रहा है,
Excuse me, ma'am, that song which cow also you have taken video?
Yeah,
उनके लिविंग टेंट लगे हुए, उनके वेपन के deployment
No, Devani, I think that child was
nobody is there.
है, और वो
No, she is there. She has
Is there?
सब कुछ छोड़ करके भागते चले
gone to washroom now.
Okay, I will take now.
जा रहे हैं।
Please. Yeah.
बहुत देर वहां पर पड़ा हुआ सब कुछ देखता रहा।
Come, ಒಂದ್ ನಿಮಿಷ.
फिर मन और मस्तिष्क के अंदर फिर पागलपन छाया।
Come, come.
योगेंद्र नीचे जाना है, अपने साथियों को बचाना है।
ಹ್ಮ್.
हिम्मत टूटने लगी, वो शहीद हो रखे।
ಸೊ ಗೋಶಾಲೆಯ ಬಗ್ಗೆ ಬನ್ನಿ, ನಮ್ಮ ಹುಡುಗ ಎಕ್ಸ್ಪ್ಲೈನ್ ಮಾಡ್ತಾನೆ.
फिर मन में ख्याल आया कि देख इनमें से कोई जिंदा तो नहीं है।
ನಿನ್ನ ಹೆಸರು?
ಲಿಖಿತ್.
आकर के एक एक को देखने लगा तो किसी का
ಲಿಖಿತ್ ಅಂತ. ಯಾವ ಕ್ಲಾಸು?
8th standard.
8th standard.
पूरा सर फटा हुआ वहां था, तो किसी का गर्दन अलग थी, तो किसी का धड़ अलग।
Okay, ನೀನ್ ಗೋಶಾಲೆ ಬಗ್ಗೆ ತುಂಬಾ ಚೆನ್ನಾಗಿ ಮಾಡಿದೀರಾ, ಹೇಳಿ ಇದ್ರ ಎಕ್ಸ್ಪ್ಲೈನ್ ಮಾಡಿ.
ಮ್ಯಾಮ್, ಗೋಶಾಲೆ ಒಂದು ಸಂಸ್ಕೃತ ಪದ.
एक एक को गोद में रख करके रोता रहा
ಗೋ ಎಂದರೆ ಹಸು, ಶಾಲೆ ಎಂದರೆ ಆಶ್ರಯ ಅಥವಾ ಸ್ಥಳ ಎಂದರೆ
ಹಾ
बहुत देर।
ಹಸುಗಳು, ಕರುಗಳು, ಎತ್ತುಗಳಿಗೆ ಆಶ್ರಯ ನೀಡುವ ಸ್ಥಳ.
ये 19 साल का लड़का
ಹಾ
ಈಗಿನ ನಮ್ಮ ಈ ಜಗತ್ತಿನಲ್ಲಿ ಹಸುಗಳನ್ನೆಲ್ಲ ಆಚೆ ಬಿಡ್ತಿದ್ದಾರೆ, ಯಾರು ಸಾಕೊಂತಿಲ್ಲ.
जिसकी 2.5 साल की सर्विस, न उम्र का तजुर्बा, न सर्विस का अनुभव, न ये पता इस पहाड़ी से हिंदुस्तान किधर है और पाकिस्तान किधर है, जाना है तो कहां।
ಗಂಡು ಹಸು ಏನಾರ ಬಂದ್ರೆ ಎಲ್ಲ ಆಚೆ ಹಾಕ್ತಿದ್ದಾರೆ ಅಥವಾ ಸ್ಲಾಟರಿಂಗ್ ಹೌಸ್ ಬಿಡ್ತಿದ್ದಾರೆ. ಅದಕ್ಕೆ ಇವಾಗ ನಾವು ಗೋಶಾಲೆಯನ್ನು ಮಾಡಿದರೆ ಅವುಗಳಿಗೆ ಆಶ್ರಯ ಕೊಡ್ಬೋದಲ್ವಾ?
बहुत देर बच्चे रोए होंगे कभी जीवन में?
ಅದಕ್ಕೆ ನಾವು ಗೋಶಾಲೆ ಅಂತ ಒಂದು ಕಾನ್ಸೆಪ್ಟ್ ಬಂದಿರೋದು ಅದಕ್ಕೆ.
रोए हैं? रोने के बाद क्या फील होता है?
ಸೊ
बड़ा हल्कापन फील होता है। क्यों होता है?
ಇವಾಗ ಗೋಶಾಲೆಯಲ್ಲಿ ಅಂದಾಜು 70ರಿಂದ 80 ಹಸುಗಳಿರುತ್ತವೆ.
ये रोना कोई कायरता नहीं है, रोना भी एक थेरेपी, जैसे लाफ्टर एक थेरेपी है, डांसिंग एक थेरेपी है, रोना भी एक थेरेपी है जो हमें अपने आप से कनेक्ट करती है।
ಮತ್ತೆ ಇವುಗಳಿಗೆ ನಾವು ಬೂಸ, ಹಿಂಡಿ ಅವೆಲ್ಲ ಕೊಡ್ತೀವಿ. ಮತ್ತೆ
और हम क्या हैं?
ಇಲ್ಲಿ ಜಾಸ್ತಿ ನಮ್ಮ ಇಂಡಿಯನ್ ಬ್ರೀಡ್ಸ್ ಇರುತ್ತೆ.
हम ये बॉडी, ये शरीर नहीं है, हम एक सोल है, एक आत्मा है जिसको ये शरीर कुछ दिन के लिए इस धरती पर काम
ಮ್ಯಾಮ್, ಅಷ್ಟೇ.
Thank you, thank you so much.
करने के लिए दिया।
ಗೋಶಾಲೆ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾನೆ.
आज हमारा जीवन इसलिए भारी दिखता है क्योंकि हम अपने आप से डिस्कनेक्ट।
Thank you, thank you so much. ಅದು ಸೊ ಬನ್ನಿ, ಆ hallikar ಬಗ್ಗೆ ಈ ಒಂದು ಶಾಲೆಯ ಮಕ್ಕಳಿಂದಾನೇ ಕೇಳಿ ತಿಳ್ಕೊಳ್ಳೋಣ.
हमको किस तरह से फोकस करें और अपनी उस कार्य में किस तरह से
Hi, what is your name?
Lakshita.
Happiness को पैदा करें, उसको बताने के लिए अभी मैं आमंत्रित कर
Lakshita. Can you explain? Yeah, sure.
Should I look front or should I look front or back?
रहा हूं कि हमारे बीच हैं एक national खिलाड़ी जिन्होंने national
See in camera, look. Okay.
Hallikar region is a drought breed which is very
weight lifting उस अवस्था में किया जिस अवस्था में एक खिलाड़ी अपने खेल से रिटायरमेंट ले लेता,
ಏ ನೀನ್ ಸುಮ್ಮನೆ ಇರೋ, ಮಕ್ಳಿಗೆ ಗುಮ್ಮಟೈತೆ ಆಮೇಲೆ ಅದು ತೋರ್ಸ್ಕೊಂಡೆಲ್ಲ ಮಾತ್.
Hallikar cow is a drought breed which is very rare
career को और ज्यादा
hmm
for cows.
उसको स्ट्रॉन्ग कर सके, उसमें लाभ हासिल कर सके।
It can work for 18 to 20 hours continuously in a day,
तो मैं आमंत्रित करता हूं
ಹ್ಮ್
and it is used mainly for farming and bullock tracing.
स्मृति को चलिए।
Hmm
It has a medium-sized compact body and it has very strong muscular legs.
hmm Hmm
It is usually white with grey patches, but very rarely it can be black.
Hmm
I extend my immense gratitude to respected Honorary Captain Yogendra Singh Yadav, Param Vir Chakra Awardee.
It is native to the Hassan, Kolar, Bengaluru rural, that region of southern Karnataka, and it has given rise to other breeds like the Amrit Mahal.
That inspiring and motivating speech, sir, has affected all of us. I am confident every single one of
Hmm.
The government has made a commemorative post stamp in its name.
us here have gained a lot of knowledge and inspiration to become responsible citizens of our nation.
Actually, it's our mother breed also, and it's our native breed and mother breed also. Thank you, thank you so much, and well explained. Thank you, thank you.
Safe and protected.
So ನೋಡ್ತಾ ಇದ್ದೀರಾ, ಗಿರ್ ಆಗಿರ್ಬೋದು, hallikar ಕರು ಆಗಿರ್ಬೋದು, ಮತ್ತೆ ಗಿರ್ ಕರು ಆಗಿರ್ಬೋದು, ಪುಂಗನೂರು ಆಗಿರ್ಬೋದು.
बच्चों जानते हो इस जीवन की सबसे बेशुमार कीमती चीज क्या है?
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಎತ್ತಿನ ಬಂಡಿ ಕೂಡ ಇದೆ.
बच्चों आपसे बात करने के लिए आया हूं।
ಸೊ ನಮ್ಮ ಹಳ್ಳಿಯ ಸೊಗಡನ್ನ ತುಂಬಾ ಚೆನ್ನಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ ಸ್ಕೂಲಲ್ಲಿ, ನಮ್ಮ ಈ ಒಂದು ಶಾಲೆಯಲ್ಲಿ.
जीवन की सबसे इंपॉर्टेंट चीज, दौलत से इन पलों को खरीद नहीं पाओगे और कोई भी ऐसा दुनिया में धावक नहीं हुआ कि आज के इन पलों को कल दौड़ करके पकड़ सके।
ಯಾಕೆ ಅಂತಂದ್ರೆ ಮಕ್ಕಳಿಗೆ ಪ್ರತಿಯೊಂದನ್ನು ನಾವು ವಿಡಿಯೋಗಳಲ್ಲಿ ತೋರಿಸಿದಾಗ ಮಕ್ಕಳಿಗೆ ಅದರ ಒಂದು ಜ್ಞಾನ ಸಿಗೋದಿಲ್ಲ. ಈ ರೀತಿ ಪ್ರತಿಯೊಂದನ್ನು ಅವರು ಡೈರೆಕ್ಟಾಗಿ ನೋಡಿ ಅದ್ರ ಬಗ್ಗೆ ತಿಳ್ಕೊಂಡು ಇನ್ಫಾರ್ಮೇಶನ್ ಅನ್ನ ಅವರೇ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರಲ್ಲ.
ये तो एक नदी की धारा के समान ये जीवन का ये समय है, ये आज अगर बह गया तो कल वापस लौट करके नहीं आएगा।
ಸೊ ವಾಸ್ತವಿಕವಾಗಿ ಏನೇನೆಲ್ಲ ಇದೆ ಅನ್ನೋದು ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಮಕ್ಕಳು.
इसलिए आपके पेरेंट्स, आपके टीचर्स आपको हमेशा ये गाइड करते होंगे, समझाते होंगे कि टाइम पर आप अपने काम को कर लीजिए।
ಸೊ ಅನ್ನುವಂತಹ ಒಂದು ಉದ್ದೇಶದಿಂದ ಪ್ರತಿಯೊಂದನ್ನು ಕೂಡ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ.
अगर आप अपने टाइम से अपने काम को करेंगे तो नहीं मिलेगा।
ಸೊ ನಮ್ಮ ಎತ್ತಿನ ಬಂಡಿ, ಬನ್ನಿ ಮುಂದೆ ನೋಡೋಣ. ಓಕೆ, ಓಕೆನಾ?
तभी शायद डॉक्टर ने सुन लिया होगा।
Namaste.
डॉक्टर ने दौड़ करके आया, उसने ग्लूकोज थोड़ी सी पिलाई, थोड़ी सी एनर्जी महसूस हुई।
I'm Anvita Jain, here to speak on my Desi cow, the Kankrej. It's a dual-purpose Indian breed cattle originating from the Banaskantha district of Gujarat in West India.
तब उन्होंने कहा कुछ बता सकता? हाँ सब बता सकता।
The key characteristics of the Kankrej cow is the color.
तब ऊपर का तमाम घटनाक्रम, तमाम information से उनको अवगत कराया और ऐसे बताते बताते तभी doctor ने कौन सा इंजेक्शन लगाया, फिर मुझे पता नहीं मैं कहां पर हूं।
It ranges from silver grey to iron grey. The horns are lyre-shaped and the ears are large, open and pendulous. When it comes to adaptability, these cows are well adapted to harsh, hot, dry and arid climates.
3 दिन के बाद होश आया, देखा ऊपर पंखा चल रहा है, पता चला 90 to base hospital Srinagar में हूं और वहीं पर मुझे सूचना मिली, उसी रात को दोबारा से हमारी फौज ने उस पहाड़ी पर हमला किया और बिना किसी Casualty के tiger hill top के ऊपर विजय पताका फहरा दिया और टाइगर हिल की Jeet
Lactation, this cow produces 8 to 12 liters of milk per day. This cow produces A2 milk, which is much purer than other types of milk like A1 milk. This cow milk produces 4.8% fat content, out of which products like ghee, cheese, butter and curd are made.
Kargil युद्ध का योगदान था, cease fire और आज हम 26 जुलाई को Kargil विजय दिवस के रूप में मनाते हैं।
The difference between A1 and A2 milk is that A1 milk has an amino acid called histidine, which may cause inflammation, and A2 milk has an amino acid called proline, which is helpful for digestive issues.
बड़ा सौभाग्यशाली, 16 महीने हॉस्पिटल में रहा और 16 महीने के treatment के बाद वापस भारतीय सेना में गया।
This cow is internationally known as the American Brahman cattle.
25 साल भारतीय सेना में सेवा किया, सेवानिवृत्त हुआ हूं, लेकिन अपने कर्तव्य और दायित्वों से निवृत्त नहीं हुआ हूं।
Kankrej cows were exported to other countries like Brazil, United States of America, where they were extremely genetically improved and developed. In India, where these cows produce 8 to 12 liters of milk per day, in other countries they produce 20 to 30 liters of milk per day.
और अपने आप को बड़ा सौभाग्यशाली भी समझता हूं कि
Thank you.
Thank you, thank you so much, well explain.
Kargil युद्ध के दौरान 527 मां भारती के बेटों ने अपने प्राणों की आहुति दी।
ಇದು ಒಂದು ಕಾಂಕ್ರೇಜ್ ತಳಿ, ಮುಖ್ಯವಾಗಿ ಗುಜರಾತ್ ಭಾಗದಲ್ಲಿ ಇದನ್ನ ನೋಡ್ತೀವಿ.
उन 527 में से 300 प्लस उन फैमिलियों से मिलने का और उन साथियों का वादा निभाने का सौभाग्य मिला, क्योंकि जब आखिरी attack के लिए जाते हैं तो कमांडर कहता है कि आखिरी पत्र लिख दो।
ಅಂಡ್ ಎಲ್ಲ ಒಂದು ಹವಾಗುಣಕ್ಕೂ ಕೂಡ ಎಲ್ಲ ಒಂದು ಹವಾಗುಣಕ್ಕೂ ಕೂಡ ಹೊಂದ್ಕೊಳ್ಳುವಂತಹ ಒಂದು ತಳಿ ಇದು. ಅಂಡ್ ಹಾಲು ಕೂಡ ನಾವೇನು A1 A2 milk ಅಂತ ಹೇಳ್ತೀವಲ್ಲ, ಸೊ ಆ ರೀತಿಯಾದಂತಹ ಒಂದು ಹಾಲನ್ನ ನಾವು ಈ ಒಂದು ತಳಿಯಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ಲು. Finally, what's your name?
एक अगर आपसे कहा जाए कि आखिरी कॉल कर दो, शायद number.
Anvita. Anvita, thank you, thank you so much. So ನೋಡ್ತಾ ಇದ್ದೀರಾ ಬೀಜದ ಹೋರಿ ತುಂಬಾ ಚೆನ್ನಾಗಿದೆ.
Battalion commander colonel Kushal Chand Thakur अपनी युद्ध नीति रणनीति के तहत पूरी प्लानिंग की और उस
so ಬನ್ನಿ, ಯಾವ ಊರಿಂದ ಕರ್ಕೊಂಡ್ ಬಂದಿದ್ದಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ
पहाड़ी पर हमले शुरू हुए।
ಸೊ ಬೀಜದ ಹೋರಿ ತುಂಬಾ ಚೆನ್ನಾಗಿದೆ, ಯಾವ ಊರಿಂದ ಬಂದಿದ್ದೀರಾ?
22 दिन तक उस
ಮೇಡಮ್, ನಮ್ದು ಡಿಸ್ಟಿಕ್
ಇಲ್ಲಿ ಬಂದ್ಬಿಡಿ, ಕೇಳ್ಸಲ್ಲ ಅನ್ಸುತ್ತೆ.
पहाड़ी पर युद्ध चलता रहा और 22 दिन के दौरान 2 ऑफिसर, 2 जूनियर कमीशन
ಬಂದು ಚಿಕ್ಕಮಗಳೂರು, ಕಡೂರು ತಾಲೂಕು, ಕಲ್ಕೆರೆ ಎಂಬ ಗ್ರಾಮದಲ್ಲಿದ್ದೀವಿ.
ಓಕೆ, ಸೊ ಹೆಂಗ ಅನಿಸ್ತಿದೆ ಸರ್ ಸ್ಕೂಲ್ ಪ್ರೋಗ್ರಾಮ್ಗೆ ಹೋರಿಗಳನ್ನ ಕರ್ಕೊಂಡ್ ಬರೋದು ಹೆಂಗ ಅನಿಸ್ತಾ ಇದೆ?
ऑफिसर और 21 जवानों ने शहादत दी। तब जाकर के 12 जून 1999 को उस पहाड़ी पर हिंदुस्तान की फौज ने विजय पताका फहराया।
ತುಂಬಾ ಖುಷಿ ಆಗ್ತಿದೆ. ಮಕ್ಕಳಿಗೆ hallikar ಬಗ್ಗೆ, ದೇಶಿ ತಳಿ ಬಗ್ಗೆ ಅರಿವು ಮೂಡಿಸೋದು ತುಂಬಾ ಖುಷಿ ವಿಚಾರ.
ಹೌದೌದು
ಈ ತರ ಶಾಲೆಗಳು ಮುಂದ್ಬರ್ಬೇಕು ಅಂತ ನಮ್ಮ ರೈತರದ್ದು ಒಂದು
अभी कुछ दिन पहले एक
ಹೌದು
ಕೋರಿಕೆ.
यूनिवर्सिटी में था तो वहां एक प्रोफेसर साहब ने सवाल किया,
ಹೌದೌದು. ಸೊ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಮಕ್ಕಳಿಗೆ ಎಲ್ಲದರ ಒಂದು
ಹೌದು
बोले सर एक सिविलियन और फौजी में क्या फर्क है?
ಪರಿಚಯ ಮಾಡ್ಕೊಡ್ಬೇಕು ಅಂತ ಹೇಳ್ತೀರಾ.
ಹೌದು.
ಸೊ ನಿಮ್ಮ ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ನಲ್ಲಿ ಎಷ್ಟು ಬೀಜದ ಹೋರಿಗಳಿದೆ ಸರ್?
अगर ऐसे देखा जाए तो कोई फर्क नहीं, दो हाथ दो पैर दो आंख आपके भी हैं, हमारे भी हैं, लेकिन एक फर्क है।
ಆಕ್ಚುಲಿ ಬೀಜದೋರಿಗಳಿದಾವೆ, ಅಮೃತ್ ಮಾಲ್ಗಳಿದಾವೆ.
किस चीज का फर्क? सोच का फर्क।
hallikar ಅಂತ ಬಂದ್ರೆ ನಂದು ಒಂದಿದೆ, ಒಂದೇ ಒಂದೇ.
ನಿಮ್ದೊಂದೇ ಇರೋದಾ?
एक सिविलियंस को
ಅಂದ್ರೆ ಕ್ರಾಸಿಂಗ್ ಎಲ್ಲ ಕರ್ಕೊಂಡ್ ಬರ್ತಾರಾ?
ಹೌದೌದು,
कोई छोटी सी भी
ಕರ್ಕೊಂಡ್
ಕ್ರಾಸಿಂಗ್ ಆಗುತ್ತೆ.
उपलब्धि सफलता मिल
ಬರ್ತಾರೆ.
400 ಮೇಲೆ ಆಗಿದೆ, 400ಕ್ಕೂ ಹೆಚ್ಚು ಕ್ರಾಸ್
जाए तो वो 10 दिन
ಓಕೆ,
ಆಗಿದೆ.
तक काम नहीं करता है।
ಏನಾದ್ರು ಹೆಸರಿಟ್ಟಿದ್ದೀರಾ ಇದಕ್ಕೆ?
क्या करता है?
ಸುಗ್ರೀವ ಅಂತ.
जश्न मनाता है, पार्टियां करता है।
ಸುಗ್ರೀವ ಅಂತ. ಸೊ ಸುಗ್ರೀವ ಈ ಒಂದು ಹೋರಿಯ ಹೆಸರು.
लेकिन हमारी फौज हर रोज एक बड़ी सफलता, बड़ी उपलब्धि को प्राप्त करती है, क्षण भर के लिए उसका जश्न मनाती है और फिर बूट की ठोकर मार करके 4 कदम दूर फेंक देती है।
ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ನಲ್ಲಿ ಸುಗ್ರೀವ ಈ ಒಂದು ಹೋರಿಯ ಹೆಸರು. ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ನಲ್ಲಿ ನಮ್ಮ hallikar ತಳಿಯ ಬೀಜದ ಹೋರಿ ಇದೊಂದೇ ಇರುವಂತದ್ದು. ಸ್ವಲ್ಪ ರ್ಯಾಶ್ ಇದೆ, ಬಟ್ ತುಂಬಾ ಚೆನ್ನಾಗಿದೆ.
वो सफलता को यहाँ पर नहीं बल्कि
ಎಷ್ಟೆಲ್ಲ ಆಗಿದೆ ಈಗ?
ಇವಾಗ ನಾಲ್ಕಲ್ಲಿಂದ ಆರಲ್ಲಿಗೂ ಅಲ್ಲಿ ಕೆಡವಿದೆ.
अपने बूट की ठोकरों पे रखती है, क्योंकि बच्चों जब सफलताएं हमारे यहाँ मस्तिष्क में
ಸೊ ಈಗ ಆರಲ್ಲಿಗೆ ಹೋಗಿದೆ, ಬಟ್ ಉದ್ದ ಎಲ್ಲ ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ
ತುಂಬಾ
बैठने लगती है,
ಚೆನ್ನಾಗಿದೆ. ಕರುಗಳೆಲ್ಲ ಹೇಗ್ ಬಂದಿದೆ?
ತುಂಬಾ ಚೆನ್ನಾಗಿ ಬಿದ್ದಿದೆ.
इंसान के अंदर अहंकार पैदा होने लगता है
ತುಂಬಾ ಚೆನ್ನಾಗಿ.
ಉದ್ದಪನಗಳು, ಲೆಂತಿ, ಸಣ್ಣ ಮಕ.
और अहंकार इंसान को गिराना शुरू कर देता है।
ಎಲ್ಲಿಂದ ತಗೊಂಡ್ ಹೋಗಿದ್ದಿದ್ ನೀವ್ ಇದನ್ನ?
ನಾವು ಘಾಟಿಯಿಂದ ತಗೊಂಡೋಗಿದ್ವಿ.
हमारी फौज इसलिए वो मेहनत करती है,
ಹೌದಾ, ಎಷ್ಟು ವರ್ಷ ಆಯ್ತು?
ಇವಾಗ 2 ಇಯರ್ಸ್ ಆಗುತ್ತೆ, 2 ವರ್ಷ ಆಗುತ್ತೆ.
कर्मशील बनी रहती है, संघर्षशील बनी रहती है।
2 ವರ್ಷ ಆಗಿದೆ. ಸೊ ಈ ರೀತಿ ಪ್ರೋಗ್ರಾಮ್ ಯಾವಾಗ್ಲಾದ್ರೂ ಮುಂಚೆ ಅಟೆಂಡ್ ಮಾಡಿದ್ರಾ?
तभी तो आज फौज को बॉर्नविल में बच्चा गिर गया
ಇಲ್ಲ, ಇದೇ ಫಸ್ಟ್ ಪ್ರೋಗ್ರಾಮ್.
ಇದೇ ಫಸ್ಟ್.
ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಇದೇ ಫಸ್ಟ್ ಪ್ರೋಗ್ರಾಮ್.
तो फौज को बुला लो, ट्रेन एक्सीडेंट हो गया तो फौज को बुला लिया जाता है, कहीं बाढ़ आ गई है तो फौज को बुला लिया जाता है।
ಓಕೆ, ಸೊ ಖಂಡಿತವಾಗ್ಲೂ ಈ ಒಂದು ಪ್ರೋಗ್ರಾಮ್ ನ ನೋಡಿದಾದ್ಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಹೆಚ್ಚು ಹೆಚ್ಚಿನ ಶಾಲೆಗಳಲ್ಲಿ ಈ ರೀತಿಯ ಪ್ರೋಗ್ರಾಮ್ ಗಳನ್ನ ಖಂಡಿತವಾಗ್ಲೂ ಕಂಡಕ್ಟ್ ಮಾಡ್ತಾರೆ ಅಂತ ತಿಳ್ಕೊಂಡಿದೀನಿ.
जबकि बसंत ये फौज का काम नहीं है, लेकिन फौज के ऊपर भारतवासियों को
ಸೊ ಮಕ್ಕಳಿಗೆ ನಮ್ಮ ದೇಶೀಯ ಸೊಗಡ ನಮ್ಮ ದೇಶೀಯ ಸೊಗಡಿನ ಒಂದು ಪರಿಚಯವನ್ನ ಆದಷ್ಟು ನಾವು ಹೆಚ್ಚಾಗಿ ಮಾಡ್ಕೊಡ್ಬೇಕು. Thank you sir, thank you so much. ಇಲ್ಲಿ ನೋಡ್ತಾ ಇದ್ದೀರಾ ಮಲ್ನಾಡು ಗಿಡ್ಡ ಇದೆ, ಹಸು ಇದೆ, ಹಾಗೆ ಕರುಗಳಿದೆ. ಸೊ ಮುಂದೆ ಬನ್ನಿ, ಹಾಗೆ ಇಲ್ಲಿ ಕಾಂಕ್ರೇಜ್ ಹೋರಿ ಕೂಡ ಇದೆ. ಸೊ ನೋಡ್ತಾ ಇದ್ದೀರಾ ಕಾಂಕ್ರೇಜ್ ಹೋರಿ ಇದೆ. ಈ ಒಂದು ಕಾಂಕ್ರೇಜ್ ಹೋರಿಯನ್ನ ನೀವು ಬೇಬಿ ಬೆಟ್ಟದ ಜಾತ್ರೆನಲ್ಲಿ ನೋಡಿದ್ರಿ. ದರ್ಶನ್ ಸರ್ ಅವರ ಹೋರಿಗಳು, ಆ ಕಾಂಕ್ರೇಜ್ ತಳಿಯ ಹೋರಿಗಳು ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಬಂದಿತ್ತು. ಸೊ ತುಂಬಾ ಚೆನ್ನಾಗಿದೆ. ಈ ಒಂದು ತಳಿಯ ಹೋರಿ ಕೂಡ ಈ ಒಂದು ಶಾಲೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ಕರ್ಸಿದ್ದಾರೆ. ಅಂಡ್ ಇಲ್ಲಿ ನೋಡ್ತಿದ್ದೀರಾ ದೇವನಿ ತಳಿಯ ಒಂದು ಹೋರಿ. ಅಂಡ್ ಈ ಕಡೆ ಇರೋಂಥದ್ದು
ಇದು ಗಾಣಾಗ ಯೂಸ್ ಮಾಡೋದು. ಅದು ಟಯರ್ಡ್ ಆದ್ರೆ ಇದನ್ನ ಸ್ವಿಚ್ ಮಾಡ್ತಾರೆ.
आपने तो जॉब को करना होगा, यहाँ तो
ಓಕೆ, ಯಾವ ತಳಿ ಇದು?
ಇದು hallikar.
जीवन को भी आप अपने मौत को भी अपने वापस ला सकते हो।
Hallikar. Okay okay.
ये मैंने देखा।
ಸೊ ಇಲ್ಲಿ ನೋಡ್ತಾ ಇದ್ದೀರಾ hallikar ತಳಿಯ ಒಂದು ಹೋರಿ ಕೂಡ ಇದೆ.
उसने आया दोबारा से जब गोली मारने लगा, उसने
ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀಯಾ?
ನಾನು ಅದ್ರದ್ದು ಕವು ಎಕ್ಸ್ಪ್ಲೇನ್ ಮಾಡೋದು
फिर भी बाजू में पैर में गोली
ಯಾವುದು?
ಇದು.
मारी और गोली मार करके जब वो चला, वो दो कदम चलते ही रुक गया।
ದೇವನಿದ ಬಾ. ಸೊ ಬನ್ನಿ, ದೇವನಿ ಬಗ್ಗೆ, ದೇವನಿ ತಳಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾನಂತೆ.
उस कभी दफन होने ही नहीं देती,
ನಮಸ್ತೆ, ಇದು ದೇವನಿ ಕವ್ ಅಂತ.
ಹ್ಮ್
किसी न किसी एक को जरूर माध्यम चुनती है।
ನಾವ್ ಇದ್ರ ಹೆಸರು ಲಕ್ಷ್ಮಿ ಅಂತ ಇಕ್ಕಿದೀವಿ.
ಹ್ಮ್
ಇದು ಮಹಾರಾಷ್ಟ್ರ ಇಂದ ಬಂದಿರುವಂತ ಕವು.
शायद इस मां भारती ने मुझे वो माध्यम चुन लिया
ಹಾ
ಇದು ಗಿರ್ ತಂಗಿ ಮತ್ತೆ ಲೋಕಲ್ ಕ್ಯಾಟಲ್ ಇಂದ ಮಿಕ್ಸ್ ಬ್ರೀಡ್ ಆಗಿರುವಂತದ್ದು.
होगा। जब उसने गोली चलाई तो सीने की तरफ चलाई, यहाँ पे पर्स रखा क्योंकि पूरी पैंट फट गई थी पीछे से चलते चलते।
ಇದ್ರ average fat 4.3%, average lactation milk 1135 litres ಮತ್ತೆ average lactation period 300 days.
उस पर्स में 5-5 रुपए के सिक्के थे।
ಇದರಲ್ಲಿ ಮೂರ್ ತರ ಇರುತ್ತೆ, ಅದ್ರ ಕಲರ್ ಮೇಲೆ ಡಿಪೆಂಡ್ ಆಗಿರುವಂತದ್ದು.
शायद मां भारती ने उन सिक्कों को इकट्ठा कर दिया होगा और जब गोली चली तो जाकर के सिक्कों पे लगी और गोली रिकोचेट हो गई।
ಬಲಂಕ್ಯ ಅಂದ್ರೆ ಆ ಕವ್ವಲ್ಲಿ full white body, white face ಇರುತ್ತೆ, ಪ್ಯೂರ್ ವೈಟ್ ಅದು.
ಹ್ಮ್ ಹ್ಮ್
गोली के धक्के से, फोर्स से, पावर से लगा कि मैं मर गया हूं।
ಇದು ವಗಾಯ ಅಂತ ಈ ಕೌ ಬ್ರೀಡ್. ಇದು ದೇವನಿಯಲ್ಲಿ ಇದು ವಗಾಯ ಅಂತ. ಬ್ಲ್ಯಾಕ್ ಸ್ಪಾಟ್ಸ್ ಬಾಡಿ ಮೇಲೆ ಮತ್ತೆ ಫೇಸ್ ಮೇಲೆ ಇರುತ್ತೆ.
अगले ही पल पाकिस्तान का दूसरा जवान आया होगा, उसने मेरा वेपन उठा करके जब जा रहा होगा, उसका पैर मेरे पैर से टकराया, तब एकदम से चेतना आई, लगा मैं तो जिंदा हूं।
ಮತ್ತೆ last but not the least ವನೇರಾ ಅಂದ್ರೆ ವೈಟ್ ಬಾಡಿ ಇರುತ್ತೆ, ಬ್ಲ್ಯಾಕ್ ಫೇಸ್ ಇರುತ್ತೆ. ಇದ್ರ ಬೆನಿಫಿಟ್ಸ್ ಏನಂದ್ರೆ ಡಬಲ್ ಯುಟಿಲಿಟಿ ಪವರ್ ಇರುತ್ತೆ, ಮತ್ತೆ ಅಗ್ರಿಕಲ್ಚರ್ ಮಾಡಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಮತ್ತೆ ಡಿಸೀಸ್ಗಳನ್ನ ರೆಸಿಸ್ಟ್ ಮಾಡೋ ಅಂತ ಪವರ್ ಇದಕ್ಕಿದೆ.
तब एक अंतर्मन से आवाज है, योगेंद्र अभी तक नहीं मरा तो अब मरेगा भी नहीं। मेरे पास एक हैंड ग्रेनेड बचा हुआ था, मैंने हैंड ग्रेनेड से उसके ऊपर हमला किया, उस ग्रेनेड से उसका सर फटा और वो हमारे ऊपर आकर के गिरा।
ಇದು ಟ್ರಾಪಿಕಲ್ ಮತ್ತೆ ಏರಿಡ್ ರೀಜನ್ಸ್ ಅಲ್ಲಿ ಕನ್ಸರ್ವ್ ಆಗಿದೆ. ಕರ್ನಾಟಕದಲ್ಲಿ ಬೀದರ್ ರೀಜನ್ ಅಲ್ಲಿ ಇದು ಜಾಸ್ತಿ ಕನ್ಸರ್ವ್ ಮಾಡಿದ್ದಾರೆ. ನನ್ನ ಎಕ್ಸ್ಪ್ಲನೇಷನ್ ಇಷ್ಟ ಆದ್ರೆ ಫೀಡ್ಬ್ಯಾಕ್ ಅಲ್ಲಿ ಪ್ಲೀಸ್ ಇದ್ಕೊಡಿ.
उस धमाके से पाकिस्तान के जवानों में खलबली मची, इनमें से कोई जिंदा है?
Thank you, thank you so much. ಈ ಒಂದು ದೇವನಿ ತಳಿ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ.
कुछ बोले जिंदा नहीं, नीचे से रीइंफोर्समेंट आ गई है। बस वही।
Thank you, thank you so much.